ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನಮ್ಮ ಹೆಸರು ಹರೀಶ್ ಅಂತ, sorba ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ಕು, ವೃತ್ತಿಕೊಪ್ಪ ಗ್ರಾಮ. ನನ್ನ ಫೋನ್ ನಂಬರ್ ಬಂದುಬಿಟ್ಟು nine seven four one six four zero eight seven four.
Sir, ಅಡಿಕೆ ಕೊಳೆಗೆ ಇನ್ಫಿನಿಟೋ ಬಳಸಿದ್ರಲ್ಲ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ ಸರ್.
ಸರ್, ನಾವು ನನ್ನ ಫ್ರೆಂಡ್ ಒಬ್ಬನು ಎರಡು ಮೂರು ವರ್ಷದಿಂದ ಇನ್ಫಿಡೆಂಟ್ ಹೊಡಿತಾ ಇದ್ನಂತೆ. ಅದ್ರ ಸಂಬಂಧ ನಮಗೆ ಹೇಳ್ದ, ಇನ್ಫಿಡೆಂಟ್ ಒಳ್ಳೆ ರಿಸಲ್ಟ್ ಇದೆ, ಹೊಡಿಯಪ್ಪ ಅಂತ ಹಿಂಗೆ ಅಂತಂದು. ನಾನು ಬಟ್ ತಂದು ಎರಡು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೇನೆ. ಅದ್ರ ಬಗ್ಗೆ ಏನು ಹೇಳೋಂಥ ಮಾತಿಲ್ಲ, ಭಾಳ ಚೆನ್ನಾಗಿದೆ. ನಾನು ಎರಡು ವರ್ಷದಿಂದ ಹೊಡಿತಾ ಇದ್ದೇನೆ. ಹೋದ ವರ್ಷ ನಮ್ಮಲ್ಲಿ ಬೇರೆ ಬೇರೆ ಕಂಪ್ನಿ ಸಿಕ್ಕಾಪಟ್ಟೆ ಔಷಧಿ ಹೊಡೆದ್ರು, ಆದರೂ ಕೊಳೆ ನಿಲ್ಲಿಲ್ಲ. ನಮ್ಮದು ಒಂದೇ ಸಲ ಹೊಡ್ಕೊಂಡಿದ್ವಿ, ಜೂನ್ ತಿಂಗಳಲ್ಲಿ, ಅದು ಫಸ್ಟ್ನೇ ವಾರದಲ್ಲಿ ಹೊಡೆದಿದ್ವಿ. ನಮ್ಮದೇನು ಕೊಳೆ ಬಂದಿರಲಿಲ್ಲ. ಲಾಸ್ಟ್ ಟೈಮಲ್ಲಿ ಮಾರ್ನಮಿ ಎಡಬಲ ಈ ಸ ಹೋದ ಸಲ ಮಳೆ ಹೆಚ್ಚಿಗೆ ಆದ್ರಿಂದ ಒನ್ ಟೈಮ್ ತುತ್ತೆ ಸುಣ್ಣ ಹೊಡ್ಕೊಂಡಿದ್ವಿ. ಇಷ್ಟು ರಿಕವರಿ ಆಗಿದೆ, ಬಟ್ ಯಾವುದೇ ಥರದಿಂದ ಕೊಳೆ ಬಂದಿರಲಿಲ್ಲ. ಎಲ್ಲ ರೈತರು ಇನ್ಫಿಡೆಂಟ್ ಮುಂಚಿತವಾಗಿ ಬಳಸ್ಕೊಂಡ್ರೆ ಅನುಕೂಲ ಇದೆ. ಎಲ್ಲರೂ ಬಳಸೋಕ್ಕೆ ಏನು ತೊಂದರೆ ಇಲ್ಲ, ಬಳಸ್ಬೋದು.